स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्तिः शान्तिः शान्तिः।
ವಿಶ್ವಮಟ್ಟದ ಸ್ಥಾನಿಕರು ಅಂತ ಹೇಳಿ ನಾವೆಲ್ಲ ಒಟ್ಟು ಸೇರಿಕೊಂಡು ಮಾಡಬೇಕು ಅಂತ ನೀವು ಮಾಡಿದ್ದೀರಿ. ಇದರ ಉದ್ದೇಶ ಏನು ಅಂತಂದರೆ, ವಿಶ್ವ ಸಣ್ಣದಾಗ್ತಾ ಇದೆ. ನಾವು ಹೇಳ್ತೇವೆ ವಿಶ್ವಮಟ್ಟ ಅಂತಂದರೆ ಮೊದಲೆಲ್ಲ ನಮ್ಮ ನೆರೆಕೆರೆ ಊರಿನವರು ನಮಗೆ ಸಂಬಂಧಪಟ್ಟವರಲ್ಲ ಅನ್ನೋ ಭಾವನೆ ನಮಗಿತ್ತು. ಆದರೆ ಇವತ್ತು ನಮ್ಮ ಇಡೀ ವಿಶ್ವವೇ ನಮ್ಮ ಒಂದಾಗಿದೆ. ಈ ಸಮ್ಮೇಳನದ ಉದ್ದೇಶವೇ ನಾವು ದೊಡ್ಡವರಾಗಬೇಕು ಅಂತ, ವಿಶಾಲ ಹೃದಯಗಳಾಗಬೇಕು ಅಂತ. ವಿಶಾಲ ಹೃದಯಗಳಾಗೋದು ಹೇಗೆ ಅಂತಂದರೆ ಪರಸ್ಪರ ಅನುಕಂಪ, ಸ್ನೇಹ ಮತ್ತು ಪರಿಪೂರ್ಣವಾದಂಥ ಉಪಚಾರಗಳಿಂದ ನಾವು ಇನ್ನೊಬ್ಬರಿಗೆ ಸೇವೆ ಮಾಡಲಿಕ್ಕೆ ತಯಾರಿರಬೇಕು. ಉಡುಪಿಯ ಮೊದಲನೇ ಸಮ್ಮೇಳನಕ್ಕೆ ನಾನು ಬಂದಿದ್ದೆ. ಅಲ್ಲಿ ನನಗೆ ತುಂಬ ಸಂತೋಷ ಆಗಿತ್ತು. ಯಾಕೆಂದರೆ ಇಂತಹ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳುವಂಥ, ಸಂಸ್ಕಾರನ ಉಳಿಸ್ಕೊಳ್ಳುವಂಥ ಸಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸಮಾಜದ ಹಿರಿಯರು ಅಂತ. ಇದಕ್ಕೆ ನಾನು ಮತ್ತೊಮ್ಮೆ ಸಮಾಜದ ಗಣ್ಯರಿಗೆ, ಹಿರಿಯರಿಗೆ ಮೆಚ್ಚುಗೆಯನ್ನು ಸೂಚಿಸುತ್ತಾ, ನಿಮ್ಮ ಪ್ರತ್ಯೇಕತೆಯನ್ನು ಉಳಿಸಿಕೊಂಡು ಸಮಗ್ರ ಸಮಾಜದೊತ್ತಿಗೆ ಬೆರೆಯಿರಿ.
ಈ ಸಮುದಾಯ ಅಸ್ತಿತ್ವದಲ್ಲಿ ಇಲ್ಲದೆ ಹೋಗಿದ್ದರೆ ಯಾವ ದೇವಸ್ಥಾನದಲ್ಲೂ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳು, ಉತ್ಸವಾದಿಗಳು ನಡೆಯುವುದಕ್ಕೆ ಸಾಧ್ಯವೇ ಇರಲಿಲ್ಲ. ಇವರಿದಾರೋ ದೇವರ ಕಾರ್ಯ, ದೇವತಾ ಉತ್ಸವ, ದೇವತಾ ಸಮೃದ್ಧಿ, ದೇವತಾ ಆಚರಣೆ, ಆದರಣೆ ಎಲ್ಲವೂ ಕೂಡ ಶಾಸ್ತ್ರಬದ್ಧವಾಗಿ ನಡೆಯುವುದಕ್ಕೆ ಏನಾದರೂ ಅವಕಾಶವಾಗುವಂಥ ವ್ಯವಸ್ಥೆ ಸಮಾಜದಲ್ಲಿ ನಿರ್ಮಾಣವಾಗಿದ್ದರೆ ಅದರ ಪರಿಪೂರ್ಣವಾದ ಹೆಗ್ಗಳಿಕೆ, ಪರಿಪೂರ್ಣವಾದ ಗೌರವ ಸಲ್ಲಬೇಕಾದಂಥ ಸಮಾಜ ಅದು ಸ್ಥಾನಿಕ ಸಮಾಜ ಅನ್ನೋದನ್ನು ಬಹಳ ಅಭಿಮಾನದಿಂದ, ಗೌರವದಿಂದ ಒಂದು ಕ್ಷೇತ್ರದ ಧರ್ಮಕರ್ತರಾಗಿ ಈ ಮಾತನ್ನು ಹೃದಯ ತುಂಬಿ ಅಭಿಮಾನಪೂರ್ವಕವಾಗಿ ಈ ಮಾತನ್ನು ಹೇಳುವುದಕ್ಕೆ ಬಯಸ್ತೇವೆ.
ನಮ್ಮ ತಾಲೂಕಿನಲ್ಲಿ ನಾನು ಶಾಸಕನಾದಂಥ ಮೊದಲ ವರ್ಷದಲ್ಲಿ ಈ ಕ್ಷೇತ್ರದಲ್ಲಿ ನೆರೆ ಬಂತು. ನೆರೆ ಬಂದಾಗ ಸುಮಾರು ಹದಿಮೂರು ಗ್ರಾಮಗಳು ನೆಲೆ ನೆರೆಯಿಂದಾಗಿ ಜಲಾವೃತಗೊಂಡಿತು. ಆ ಸಂದರ್ಭದಲ್ಲಿ ಆ ಎಲ್ಲ ಬಂಧುಗಳು ಇವತ್ತು ಬಹಳ ಸಂತೋಷದಿಂದ ಇದ್ದಾರೆ ಅಂತ ಹೇಳಿದರೆ ಅದಕ್ಕೆ ಕ್ಷೇತ್ರದಿಂದ ಗುರುಗಳ ಆಶೀರ್ವಾದದ ಮೂಲಕ ಬಂದಿರತಕ್ಕಂಥ ಆ ಪ್ರಸಾದವೇ ಇವತ್ತು ನಮ್ಮೆಲ್ಲ ಭಕ್ತ ಬಂಧುಗಳು, ಆ ನೆರೆ ಪೀಡಿತ ಆಗಿರ್ತಕ್ಕಂಥ ಬಂಧುಗಳು ಇವತ್ತು ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಕ್ಷೇತ್ರದಿಂದ ಬಂದಿರತಕ್ಕಂಥ ಆ ಪ್ರಸಾದ.
ಬ್ರಹ್ಮಚಾರಿಯಾಗಿರ್ತಕ್ಕಂಥವನು ಗುರುಕುಲದಲ್ಲಿದ್ದು ಅಧ್ಯಯನವನ್ನು ಮಾಡ್ತಾ ಇದ್ದಾನೆ, ವೇದಶಾಸ್ತ್ರಗಳ ಅಧ್ಯಯನವನ್ನು ಮಾಡ್ತಾ ಇದ್ದಾನೆ. ಈ ವೇದಶಾಸ್ತ್ರಗಳಲ್ಲಿ ಸಮಸ್ತ ಮನುಷ್ಯರಿಗೂ ಬೇಕಾಗಿರುವಂತಹ ಧರ್ಮವು ಉಪದಿಷ್ಟವಾಗಿದೆ. ಅಲ್ಲಿ ಉಪದೇಶ ಮಾಡಿರ್ತಕ್ಕಂತಹ ಆ ಧರ್ಮವು, ಧರ್ಮ ಮಾರ್ಗ ಪ್ರತಿಯೊಬ್ಬ ಮನುಷ್ಯನಿಗೂ ಅತ್ಯಂತ ಅವಶ್ಯಕ. ಈ ಪ್ರಪಂಚವು ನಿಂತಿರುವುದೇ ಧರ್ಮದ ಮೇಲೆ. ಒಂದು ವೇಳೆ ಆ ಧರ್ಮವೇ ನಾಶವಾಯಿತು ಅಂತಂದರೆ ಆಗ ಈ ಪ್ರಪಂಚದಲ್ಲಿ ಯಾರೂ ಸಹ ಸುಖವಾಗಿರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಧರ್ಮಕ್ಕೆ ಸಂಬಂಧಪಟ್ಟಂತಹ ಕಾರ್ಯಗಳು ಏನಿದೆಯೋ ಅದನ್ನು ಧಾರ್ಮಿಕವಾದಂತಹ ಒಂದು ಗೆರೆಯನ್ನು ನಾವು ದಾಟದೆ ಅದರೊಳಗಿದ್ದು ಆ ಒಂದು ಕಾರ್ಯವನ್ನು ಮಾಡಿದರೆ ಅದರಿಂದ ನಮಗೆ ಸಂಪೂರ್ಣವಾಗಿ ಒಳ್ಳೆಯದಾಗುತ್ತೆ. ಆದ್ದರಿಂದ ಈ ರೀತಿಯಾದಂತಹ ಒಂದು ಧಾರ್ಮಿಕ ಶಿಕ್ಷಣೆಯನ್ನು, ಧಾರ್ಮಿಕ ಚೈತನ್ಯವನ್ನು ಇತೋಪಿ ಇನ್ನೂ ವೃದ್ಧಿ ಮಾಡಿಕೊಳ್ಳಬೇಕು, ಇನ್ನೂ ವಿಶೇಷವಾಗಿ ಧಾರ್ಮಿಕವಾದ ಜೀವನವನ್ನು ನಡೆಸಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ನಾವು ಇಲ್ಲಿ ಹೇಳಬಯಸ್ತಾ ಇದ್ದೇವೆ. ನಾವು ಆರಂಭದಲ್ಲಿ ಹೇಳಿದ ಹಾಗೆ ಇಲ್ಲಿ ಈ ಬೆಳ್ತಂಗಡಿಯಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಸುಬ್ರಹ್ಮಣ್ಯ ಸ್ಥಾನಿಕ ಬ್ರಾಹ್ಮಣ ಸಂಘವು ಇಲ್ಲಿ ಆ ಸಮಾಜವು ಇಲ್ಲಿ ಆರಂಭವಾಗಿ ಈ ಇಪ್ಪತ್ತೈದು ವರ್ಷಗಳ ಕಾಲ ಒಂದು ಅತ್ಯಂತ ಯಶಸ್ವಿಯಾದ ರೀತಿಯಲ್ಲಿ ಇದು ವಿಶೇಷವಾದಂಥ ಒಂದು ಅಭಿವೃದ್ಧಿಯನ್ನು ಪಡೆದು ಬಂದಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಒಂದು ಉತ್ತಮವಾದ ರೀತಿಯಲ್ಲಿ ನೀವೆಲ್ಲರೂ ಸಹ ಈ ಇಪ್ಪತ್ತೈದು ವರ್ಷಗಳಲ್ಲಿ ಸಮಾಜವನ್ನು ಈ ಪ್ರಾಂತ್ಯದಲ್ಲಿ ಬೆಳೆಸಿ, ಸಮಾಜದವರಲ್ಲಿ ಒಂದು ಐಕಮತ್ಯವನ್ನು, ಒಂದು ಧಾರ್ಮಿಕ ವಾತಾವರಣವನ್ನು ವಿಶೇಷವಾಗಿ ಬೆಳೆಸಿ ಇವತ್ತಿನ ದಿವಸ ಈ ಒಂದು ಆಚರಣೆಯನ್ನು, ಈ ರಜತೋತ್ಸವದ ಆಚರಣೆಯನ್ನು ಮಾಡ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ.